Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಜೆಸಿಐ ಪಂಜಪಂಚಶ್ರೀ ಅವರ ಆಶ್ರಯದಲ್ಲಿ ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಸ್ಥಳೀಯ ಸಂಸ್ಥೆ ಪಂಜ ಇವರ ಸಹಯೋಗದಲ್ಲಿ ದಿನಾಂಕ ಇಪ್ಪತ್ತು ನಾಲ್ಕು ಭಾಗಿಸು ಇಪ್ಪತ್ತೈದರಿಂದ ಇಪ್ಪತ್ತಾರು ಏಪ್ರಿಲ್ ಇಪ್ಪತ್ತೈದರವರೆಗೆ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕರ ತನಕ ಏನೆಕಲ್ಲು ಮರಕತ ರಸ್ತೆ ಬದಿ ಇರುವ ನದಿಯಲ್ಲಿ ಈಜು ತರಬೇತಿ ಶಿಬಿರ ಉದ್ಘಾಟನೆಗೊಂಡಿತು. ಕರ್ನಾಟಕ ರಾಜ್ಯ ಸ್ಕೌಟ್ಸ್ ಮತ್ತು ಗೈಡ್ಸ್ ಆಯುಕ್ತ ಪಿಜಿಆರ್ ಸಿಂಧ್ಯಾ ಅವರು ಈಜು ತರಬೇತಿ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಗ್ರಾಮೀಣ ಪ್ರದೇಶವಾದ ಕುಕ್ಕೆ ಸುಬ್ರಹ್ಮಣ್ಯ ಬಳಿಯ ಏನೇಕಲ್ ನದಿಯಲ್ಲಿ ಪಂಜ ಸ್ಕೌಟ್ಸ್ ಮತ್ತು ಗೈಡ್ಸ್ ಸ್ಥಳೀಯ ಸಂಸ್ಥೆಯವರು ಜೆಸಿಐ ಪಂಜ ಪಂಚಶ್ರೀ ಅವರ ಆಶ್ರಯದಲ್ಲಿ ಆಯೋಜಿಸಿರುವ ಒಂದು ವಾರಗಳ ತರಬೇತಿ ಶಿಬಿರವು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ವರದಾನವಾಗಿದೆ. ಮಕ್ಕಳು ಈಜನ್ನ ಕಲಿಯುವುದರೊಂದಿಗೆ ತಮ್ಮ ಮಾನಸಿಕವಾಗಿ ಹಾಗೂ ದೈಹಿಕ ಆರೋಗ್ಯವನ್ನು ಸಮತೋಲನಗೊಳಿಸುವುದರೊಂದಿಗೆ ಸಮಕ್ಷತೆ ಹಾಗೂ ಆನಂದ ಭರಿತರಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವುದು ಸಂತಸವಾಗಿದೆ. ಅದಲ್ಲದೆ ಚಿಕ್ಕನದಿಯಲ್ಲಿ ಈಜು ಕಲಿತ ವಿದ್ಯಾರ್ಥಿಗಳು ಮುಂದೆ ಜಿಲ್ಲಾ, ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚಲಿ ಹಾಗೂ ಗೆಲುವನ್ನು ಸಾಧಿಸಲಿ ಎಂದು ನುಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿಸಿಐ ಪಂಚಪಂಚ ಸಿಯ ಅಧ್ಯಕ್ಷ ವಾಚಣ್ಣಕೆರೆ ಮೂಲೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಜೆಸಿಐನ ಪೂರ್ವ ರಾಷ್ಟ್ರೀಯ ಉಪಾಧ್ಯಕ್ಷ ಪುರಂದರ ರೈ, ದೇಸಿ ವಲಯ ಹದಿನೈದರ ನಿರ್ದೇಶಕ ಕಾಶಿನಾಥ್ ಗೋಗಟೆ, ಜಿಲ್ಲಾ ಸ್ಕೌಟ್ಸ್ ಗೈಡ್ ಆಯುಕ್ತ ವಿಮಲಾ ರಂಗಯ್ಯ ಉಪಸ್ಥಿತರಿದ್ದರು. ರಾಷ್ಟ್ರೀಯ ಈಜು ತರಬೇತುದಾರ ಯಶವಂತ ಬಿ, ರಾಷ್ಟ್ರಮಟ್ಟದ ಈಜುಪಟು ಶ್ರೀಕಾಂತ ಪ್ರಭು ಹಾಜರಿದ್ದರು. ಗೌರವ ಉಪಸ್ಥಿತಿಯಲ್ಲಿ ಸಂಯೋಜಕ ಲೋಕೇಶ್ ಅಕ್ರಿಕಟ್ಟೆ, ಪಂಜ ಜೆಸಿಐ ಸ್ಥಾಪಕ ಅಧ್ಯಕ್ಷ ದೇವಿಪ್ರಸಾದ್ ಜಾಕೆ ಉಪಸ್ಥಿತರಿದ್ದರು. ಭಾರತ್ ಸ್ಕೌಟ್ಸ್ ಹಾಗೂ ಗೈಡ್ಸ್ ಪಂಜ ಸ್ಥಳೀಯ ಸಂಸ್ಥೆಯ ಅಧ್ಯಕ್ಷ ಮಾಧವ ಬಿಕೆ, ಉಪಾಧ್ಯಕ್ಷ ದಾಮೋದರ ನೆರಳ, ಕಾರ್ಯದರ್ಶಿ ಉದಯಕುಮಾರ ರೈ, ಶಿಬಿರದ ಕಾರ್ಯಕ್ರಮ ನಿರ್ದೇಶಕ ಗಗನ್ ತೆಂಕಪಾಡಿ, ಸಂಯೋಜಕರುಗಳಾದ ಪ್ರವೀಣ್ ಕುಂಜತ್ತಾಡಿ, ಕಿರಣ್ ಕರ್ಮಲ, ಕಾರ್ಯದರ್ಶಿ ಅಶ್ವಥ್ ವ್ಯವಸ್ಥೆಗಳನ್ನು ಸಜ್ಜುಗೊಳಿಸಿದರು. ನದಿಯಲ್ಲಿ ಶಿಬಿರಾರ್ಥಿಗಳೊಂದಿಗೆ ಈಜಾಡಿದ ಪಿಜಿಆರ್ ಸಿಂಧ್ಯಾ. ಈಜು ತರಬೇತಿ ಶಿಬಿರವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದ ಸ್ಕೌಟ್ಸ್ ಹಾಗೂ ಗೈಡ್ಸ್ ರಾಜ್ಯ ಆಯುಕ್ತ ಪಿಜಿಆರ್ ಸಿಂಧ್ಯಾ ಈಜು ಶಿಬಿರಾರ್ಥಿಗಳೊಂದಿಗೆ ಕೆಲಕಾಲ ಹೊಳೆಯಲ್ಲಿ ಈಜಾಡಿದರು. ಪಂಜ ಜೆಸಿಐನ ದೇಪ್ರಸಾದ್ ಜಾಕೆ ಹಾಗೂ ದಾಮೋದರ ನೇರಳ ಸಹಕರಿಸಿದರು. ತದನಂತರ ಪತ್ರಕರ್ತರೊಂದಿಗೆ ಮಾತನಾಡಿದ ಸಿಂಧ್ಯಾ ಅವರು, ಉತ್ತಮ ಪರಿಸರ, ಉತ್ತಮ ಜಾಗದಲ್ಲಿ ಹಾಗೂ ಗ್ರಾಮೀಣ ಪ್ರದೇಶದ ಸಣ್ಣಪುಟ್ಟ ನದಿಯಲ್ಲಿ ಇಂಥ ತರಬೇತಿ ಶಿಬಿರವನ್ನ ಏರ್ಪಡಿಸಿದ ಸಂಘಟಕರನ್ನು ಅಭಿನಂದಿಸಿದರು. ಅಲ್ಲದೆ ವಿದ್ಯಾರ್ಥಿಗಳು ಪಾಠದೊಂದಿಗೆ ಪಾಠೇತರ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲರಾಗಬೇಕೆಂಬ ಉದ್ದೇಶದಿಂದ ಬೇರೆಲ್ಲ ಕಲೆಗಳೊಂದಿಗೆ ಈಜು ತರಬೇತಿಯನ್ನು ಕೂಡ ಪ್ರತಿ ಕಡೆಯಲ್ಲಿ ಸಂಘಟಿಸುವುದು ಉತ್ತಮ. ಇದರಿಂದಾಗಿ ವಿದ್ಯಾರ್ಥಿಗಳಲ್ಲಿ ದೈಹಿಕ ಕ್ಷಮತೆ ಹೆಚ್ಚಾಗುತ್ತದೆ, ಆರೋಗ್ಯ ವೃದ್ಧಿಯಾಗುತ್ತದೆ, ಅಲ್ಲದೆ ದಿನಪೂರ್ತಿ ಲವಲವಿಕೆಯಿಂದ ಇರುವಂತಾಗುವುದು. ಹಾಗೂ ರಜ ಸಮಯವನ್ನು ಬೇರೆ ದುಶ್ಚಟಗಳಿಗೆ ಉಪಯೋಗಿಸದೆ ಇಂತಹ ಶಿಬಿರಗಳಿಂದ ಮತ್ತಷ್ಟು ಜ್ಞಾನವನ್ನು ಕಲಿಯುವ ಉತ್ಸಾಹ ತುಂಬುವುದು ಎಂದರು. ವರದಿ ವಿಶ್ವನಾಥ ನಡುತೋಟ, ಕುಕ್ಕೆ ಸುಬ್ರಹ್ಮಣ್ಯ.